ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗ ಆಚಾರ್ಯ. ಇವತ್ತು ತಿಳಿಸೋದ ಇವತ್ತು ವಿಶೇಷ ತಿಳಿಸೋದೇನಪ್ಪ ಅಂದರೆ, ಜೋಡಿಕೊಂಡಿ ಬಗ್ಗೆ ನಾನು ನಿಮ್ಗೆ ತೋರಿಸ್ಬೇಕಂತ ಇಷ್ಟಪಡಕತ್ತೀನಿ. ಜೋಡಿಕೊಂಡಿ ಅಂತಲೂ ಕರಿತಾರ, ಇನ್ನು ಗರುಡ ಉಗುರು ಅಂತ ಕರಿತಾರೆ ಇದಕ್ಕೆ. ನೋಡ್ಕೊಂಬರ್ರಿ, ನಿಮಗೆ ತೋರಿಸ್ತೀನಿ ನಾನು ಹೇಗಿದೆ ಅಂತ. ಇದೆ ನೋಡಿ ಫ್ರೆಂಡ್ಸ್, ಗರುಡ ಉಗುರು ಅಂತ ಕರಿತಾರೆ ಇದನ್ನು. ಮತ್ತು ಜೋಡಿಕೊಂಡಿ ಅಂತಲೂ ಕರಿತಾರೆ. ನಾವು ಸಣ್ಣದ್ರಾಗ ಎಲ್ಲರೂ ನೋಡಿರಿ. ಇವಾಗೆಲ್ಲ ಕಳೆನಾಶಕ ಬಂದ್ಮೇಲೆ ಎಲ್ಲ ಅಳದೋಗ್ಬಿಟ್ಟ, ಹೊಲಗಳು ಸಿಗಲ್ಲ ಇವಾಗ. ಹಂಗಾಗಿ ಇದು ಏನಂಬೋದು ಕೂನೂ ಇಲ್ಲಾರ್ದಂಗೆ ಆಗ್ಯದ. ಮೊದಲು ಮಂದಿಗೆಲ್ಲ ಗೊತ್ತಾಗ್ತದೆ, ಇದು ಹುಡುಗ್ರಿಗೆ ಗೊತ್ತಾಗಲ್ಲ. ಯಾರ ಮನೆಯಲ್ಲಿ ದಿನ ಜಗಳ ಆಗ್ತದೋ, ಯಾರ ಮನೆಯಲ್ಲಿ ದಿನ ಕಿರಿಕಿರಿ ಕಿರಿಕಿರಿ ಆಗ್ತದೋ, ಯಾರ ಮನೆಯಲ್ಲಿ ದಿನಾ ಜಗಳ, ಏನಕ್ಕೆ ಜಗಳ ಆಗ್ತದ ಅಂತ ಸಹ ಗೊತ್ತಾಗಲ್ಲ ಅವ್ರ ಮನೆಯವ್ರಿಗೆ. ಆ ಥರ ಜಗಳ ಏನು ಆಗ್ತದಲ್ಲ, ಅಂಥವ್ರು ಈ ಜೋಡಿ ಕೊಂಡಿನ ಗರುಡ ಉಗುರನ್ನ ಇಪ್ಪತ್ತೊಂದು ಇಲ್ಲ ನಲವತ್ತೊಂದು ಒಂದು ಹಸಿರು ಬಟ್ಟೆಯಲ್ಲಿ ಕಟ್ಟಿ ಮನೆ ಬಾಗಿಲು ಒಳಗಡೆನೇ ಆಯ್ತು ಇಲ್ಲ ದೇವ್ರ ಜಗಳಿಗೆ ಇಟ್ಟರೆ ಅವ್ರ ಮನೆಯಲ್ಲಿ ಜಗಳನೇ ಬಂದಾಗ್ಬಿಡ್ತದೆ. ಯಾವ ಥರ ಜಗಳನೇ ಆಡಲ್ಲ. ಆ ಥರ ಒಂದು ಶಕ್ತಿ ಇದೆ ಈ ಜೋಡು ಕೊಂಡಿಗೆ. ಗರುಡ ಉಗುರು ಅಂತಲೂ ತಿಳ್ಕೊಬೋದು, ಜೋಡಿ ಕೊಂಡೆ ಅಂತ ತಿಳ್ಕೊಬೋದು. ಎರಡು ಹೆಸರಿವೆ ಇದಕ್ಕೆ. ಇವ್ರನ್ನ ಯಾರ ಮನೆಯಲ್ಲಿ ಕಟ್ಟಿ ದೇವ್ರ ಜಗಳ ಮೇಲೆ ಇಟ್ಟು ಪೂಜೆ ಮಾಡ್ತಾರೋ ಅವ್ರ ಮನೆಗೆ ಯಾವ ಥರ ಜಗಳ ಜೂಟಿ ಎಲ್ಲ ಬಂದಾಗ್ಬಿಡ್ತದ. ಅಷ್ಟೊಂದು ಶಕ್ತಿ ಆದ ಈ ಗರುಡ ಉಗುರಿ. ಇದ್ರ ಬಗ್ಗೆ ತಿಳ್ಸಕ ನಾ ಇಷ್ಟಪಟ್ಟಿದ್ದೀನಿ. ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಮ್ಮ ವಿಡಿಯೋನ. ಇದೇ ಥರ ಹೊಸ ಹೊಸ ವೀಡಿಯೋಗಳನ್ನ ತಂದು ನಿಮ್ಮ ಮುಂದೆ ಇಡ್ತೀನಿ. ಎಲ್ಲಷ್ಟು ಪರಿಹಾರ ಈ ಭೂಮಿ ಮೇಲೆ ಆದ, ಪ್ರತಿಯೊಂದು ಗಿಡದಾಗ ಒಂದೊಂದು ಶಕ್ತಿ ಆದ, ನಾ ತೋರಿಸ್ತೀನಿ, ತಂದು ನೀವು ಮಾಡ್ಕೇರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಕಾಳಿಕಾ ಮಾತೆ. ನಮಸ್ಕಾರ.